ನಾನೇನೋ ನಮ್ಮವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಈಗ ಪಾಪ ಅವ್ರಿಗೆ ನಮ್ಮ ವಿರುದ್ಧ ಹೋರಾಟ ಮಾಡಿದವ್ರಿಗೆ ಈಗ ಪಾಪ ಅವ್ರಿಗೆ ಮುಂದಿನ ಭವಿಷ್ಯ ನೋಡ್ತಾರಲ್ಲ, ಮುಂದಿನ ಭವಿಷ್ಯಕ್ಕೋಸ್ಕರ ಅವ್ರಿಗೆಲ್ಲ ಕಾಂಗ್ರೆಸ್ ಸೇರ್ಕೋಬೇಕು ಅಂತ ಆಸೆ ಬಂದಿದೆ. ಲೋಕಸಭಾ ಕ್ಷೇತ್ರದ ಒಬ್ಬ ಶಾಸಕ, ಸೊ ನಾವು ತಯಾರು ಮಾಡ್ಕೋಬೇಕಲ್ಲ. ಈ ಮಧ್ಯೆ ಭಾಳ ಜನ ಕಾರ್ಯಕರ್ತರು ಎರಡು ಪಾರ್ಟಿಯಿಂದ ನಮ್ಮ ಪಾರ್ಟಿ ಸೇರ್ಕೊಳ್ಳಿಕ್ಕೆ ಭಾಳ ಮುಂದೆ ಬರ್ತಾ ಇದ್ದಾರೆ. ಅದನ್ನು ಯಾರು ಏನೇನು ಅಂತೇಳಿ ಅವರೆಲ್ಲ ನಮ್ಮ ಲೋಕಲ್ ಅವರೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಒಂದು ಅವ್ರಿಗೆಲ್ಲ ಏನಪ್ಪ ಅಂತಂದರೆ, ಇಷ್ಟು ವರ್ಷ ದಳದಲ್ಲಿ ನಮಗೂ ದಳಕ್ಕೂ ಹೋರಾಟ ನಡೀತಾ ಬರ್ತಾ ಇತ್ತು. ನಮ್ಮ 5-6 ಕ್ಷೇತ್ರದಲ್ಲಿ ನಮಗೂ ದಳನೇ ನೇರ ಸ್ಪರ್ಧೆ ಇತ್ತು. ಈಗ ದಳ ಇಲ್ವಲ್ಲ, ಏನಪ್ಪ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಕುಟುಂಬದಿಂದನೇ BJP ಪಾರ್ಟಿಗೆ ಸೇರಿಸ್ಬಿಟ್ರಲ್ಲ, ಇನ್ನು ನಮ್ಮ ಗತಿ ಏನು ಅಂತ ಪಾಪ ಕೆಲವು ಕಾರ್ಯಕರ್ತರೆಲ್ಲ ಹೇಳ್ತಾ ಇದ್ದಾರೆ. ಸೊ ಅವರೆಲ್ಲ ಬಂದು ನಮ್ಮವ್ರ ಹತ್ರ ಸಂಪರ್ಕ ಮಾಡ್ತಾಯಿದ್ದಾರೆ, ನನ್ನ ಹತ್ರನೂ ಸಂಪರ್ಕ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಎಲ್ಲರ ಅಭಿಪ್ರಾಯ.
ಈಗ ಸೇರ್ಪಡೆ ಮಾಡ್ಕೊಳ್ತೀರಾ ಅಂತ ಸರ್ JDS ನಾಯಕರು?
ನಾನೇನೋ ನಮ್ಮವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಈಗ ಪಾಪ ಅವ್ರಿಗೆ ನಮ್ಮ ವಿರುದ್ಧ ಹೋರಾಟ ಮಾಡಿದವ್ರಿಗೆ ಈಗ ಪಾಪ ಅವ್ರಿಗೆ ಮುಂದಿನ ಭವಿಷ್ಯ ನೋಡ್ತಾರಲ್ಲ, ಮುಂದಿನ ಭವಿಷ್ಯಕ್ಕೋಸ್ಕರ ಅವ್ರಿಗೆಲ್ಲ ಕಾಂಗ್ರೆಸ್ ಸೇರ್ಕೋಬೇಕು ಅಂತ ಆಸೆ ಬಂದಿದೆ. ನಾವು ಎಲ್ಲ ಮರೆತು ಅವ್ರನ್ನೆಲ್ಲ ನಮ್ಮ ಪಾರ್ಟಿಗೆ ಹಳ್ಳಿ ಮಟ್ಟದಲ್ಲಿ ಯಾರು ಕಾರ್ಯಕರ್ತರಿದ್ದಾರೆ ಅವ್ರನ್ನೆಲ್ಲ ಸೇರಿಸ್ಕೊಳ್ಳೋದು ಅಂತ ತೀರ್ಮಾನ ಮಾಡ್ತೀವಿ.
ಸರ್, ಬಿಜೆಪಿಯಿಂದ ಪ್ರಬಲ ಅಭ್ಯರ್ಥಿನ ಹಾಕಿದ್ದೀವಿ, ಈ ಸರಿ DK ಬ್ರದರ್ಸ್ಗೆ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಿ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಅನ್ನು.
ಅವರು ಪಾರ್ಟಿದು ಮಾತಾಡಲಿ, ಕುಮಾರಸ್ವಾಮಿ ದಳದ ಫಸ್ಟ್ ಮಾತಾಡಲಿ. ದಳ ಇದೆಯಾ ಇಲ್ಲ ಅನ್ನೋದನ್ನ ಅವರು ಕುಮಾರಸ್ವಾಮಿ ಅವರು ಫಸ್ಟ್ ಹೇಳಿ, ಆಮೇಲೆ ಪ್ರಬಲ ಅಭ್ಯರ್ಥಿ ಆಮೇಲೆ ಮಾತಾಡೋದು.
ಸರ್, ಅದೊಂದು ಇದು ಅರಮನೆ ಸುತ್ತಲೂ ಜಾಗದ ವಿಚಾರವಾಗಿ ಏನೇ ಅಪ್ಡೇಟ್?
ಮುಂದೆ
ನಾನು ಇರಲಿಲ್ಲ. ಅದು ಸುಪ್ರೀಂ ಕೋರ್ಟಲ್ಲಿ ಭಾಳ ದೊಡ್ಡ ಸೀರಿಯಸ್ ಆಗಿ ಕೋರ್ಟ್ ಅವರು
ಹನುಮಂತಣ್ಣ
ಆ ಕಡೆ ಸರ್, ಸ್ವಲ್ಪ ಕ್ಯಾಮ್ರಾ.
ಸುಪ್ರೀಂ ಕೋರ್ಟಲ್ಲಿ ಭಾಳ ಸೀರಿಯಸ್ ಆಗಿ ಹಿಂದೆ ಕಂಟೆಂಪ್ಟ್ ಆಗಿತ್ತು. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ತೀರ್ಮಾನ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಕೋರ್ಟ್ ಅವರು ನಮ್ಮ ಮೇಲೆ ಭಾಳ ಗಲಾಟೆ ಮಾಡ್ತಾಯಿದ್ರು. ಆಫೀಸರ್ಸ್ ಎಲ್ಲ ನೀವೇ ಖುದ್ದಾಗಿ ಬರಬೇಕು ಅಂತೇಳಿ ಆದೇಶ ಕೊಟ್ಟಿದ್ದರು. ಅದಕ್ಕೆ ಏನಾಯಿತು ಅಂತ ಅಂದ್ಬಿಟ್ಟು ನಮ್ಮ ಅಭಿಪ್ರಾಯ ಎಲ್ಲ ತಿಳಿಸಿದ್ದು. ನಿನ್ನೆ ಏನಾಯಿತು ಅಂತ ನಂಗೆ ವಿಚಾರಿಸ್ದೆ.
ಜಾಗ ಏನ
ಸರ್, ಟೈಟಲ್ದೇ ಇನ್ನೂ ವಿವಾದ ಇದೆಯಲ್ಲ ಸರ್, ಸರ್ಕಾರದ್ದು ಅರಮನೆದು.
ಸಿ ಅವೆಲ್ಲ ಕೋರ್ಟಲ್ಲೇ, ಸುಪ್ರೀಂ ಕೋರ್ಟಲ್ಲೇ ಕೆಲವು ಆದೇಶ ಕೊಟ್ಟಿದ್ದಾರೆ. ಕೋರ್ಟ್ ಆದೇಶನ ನಾವು ಪಾಲನೆ ಮಾಡಲೇಬೇಕಾಗುತ್ತೆ.
ಈಗ ರಸ್ತೆ ಅಗಲೀಕರಣ ಮಾಡ್ತೀರಾ ಸರ್, ಬಿಟ್ಕೊಡ್ತೀರಾ?